ನಮಸ್ತೆ. ಇವತ್ತು ನಾನು ಸಾಯಂಕಾಲ ಪೊಂಗಲ್ ಅಂತನ್ನಿ, ಕಿಚಡಿ ಅಂತನ್ನಿ, ಏನಾರ ಅನ್ನಿ, ನಾವು ಪೊಂಗಲ್ ಥರನೇ ಇದು ಪೊಂಗಲ್ಲೇ ಮಾಡ್ತಾಯಿರೋದು. ನೀವು ಪೊಂಗಲ್ ತುಂಬ ನೀರು ಮಾಡ್ತೀರಲ್ವ, ನಾನು ಆ ಥರ ಮಾಡಲ್ಲ. ನೀರಾಗಿ ಮಾಡಿದರೆ ಸ್ವಲ್ಪ ಹೊಟ್ಟೆನೇ ತುಂಬಲ್ಲ. ಅದಕ್ಕೆ ನಾನು ಯಾವ ಥರ ಮಾಡ್ತೀನಿ ಅಂತ ಸಣ್ಣ ವಿಡಿಯೋ ಇದು ನೋಡಿ. ನಾನು ಹೆಸ್ರುಬೇಳೆ ಹುರಿದ್ಬಿಟ್ಟು ಅಕ್ಕಿ ಹೆಸ್ರುಬೇಳೆ ಬೇಯಿಸೋಕ್ಕಿಟ್ಟಿದ್ದೀನಿ. ಅವು ಚೆನ್ನಾಗಿ ಸ್ವಲ್ಪ ನೀರು ಜಾಸ್ತಿ ಹಾಕ್ತೀನಿ. 2 ಲೋಟ ಇದ್ದರೆ ಹೆಸ್ರುಬೇಳೆ ಅಕ್ಕಿ ಸೇರಿ 2 ಲೋಟ ಇದ್ದರೆ 6 ಲೋಟ ನೀರು ಹಾಕ್ತೀನಿ ನಾನು. ಆವಾಗ ಜಾಸ್ತಿ ಆಗುತ್ತೆ 2 ಲೋಟ, ಇನ್ನೂ ಸ್ವಲ್ಪ ಜಾಸ್ತಿನೂ ಹಾಕ್ಕೋಬೋದು. ಅನ್ನ ಮೆತ್ತಗಿರಬೇಕು. ಅಷ್ಟೊತ್ತಿಗೆ ನಾವು ಅನ್ನ ಇನ್ನೇನು ಆಯಿತು ಅನ್ನೋವಾಗ ಸ್ವಲ್ಪ ಒಂದು ದೊಡ್ಡದು ಒಗ್ಗರಣೆದು ಇಟ್ಬಿಟ್ಟು ಅದಕ್ಕೆ ಸಾಸಿವೆ, ಒಂಚೂರು ಜೀರಿಗೆ, ಆಮೇಲೆ ಮೆಣಸು, ಆಮೇಲೆ ಜೀರಿಗೆನ ನಾನು ಸುಮಾರಾಗಿ ದಪ್ಪ ದಪ್ಪ ಒಳಕಲ್ಲಲ್ಲಿ ಕುಟ್ಟಿ ಇಟ್ಕೊಂಡಿದ್ದೀನಿ. ಅದನ್ನು ಒಗ್ಗರಣೆಗೆ ಹಾಕ್ತೀನಿ. ಇವಾಗ ನೋಡಿ, ಸಾಸಿವೆ ಜೀರಿಗೆ ಹಾಕಿ ಸಿಡ್ದಾದ್ಮೇಲೆ ಒಂಚೂರು ಆಮೇಲೆ ಸ್ವಲ್ಪ ಗೋಡಂಬಿ ಹಾಕ್ತಾಯಿದ್ದೀನಿ. ಗೋಡಂಬಿ ನಿಮಗೆ ಇಷ್ಟ ಇದ್ದರೆ ಆಪ್ಷನಲ್ಲು, ಬೇಕು ಅಂತ ಬೇಕಾದರೆ ಹಾಕ್ಬೋದು, ಇಲ್ಲಾಂದ್ರೆ ಇಲ್ಲ. ಆಮೇಲೆ ಕಡಲೆಬೇಳೆ ಉದ್ದಿನಬೇಳೆ ಅಂತೂ ಹಾಕಿ ಒಗ್ಗರಣೆಗೆ ತುಂಬ ಚೆನ್ನಾಗಿರುತ್ತೆ ಅಂದಲ್ಲ ಅವಾಗವಾಗ ಸಿಕ್ಕಾಗ. ಇವಾಗ ಒಂಚೂರು ಗೋಡಂಬಿ ಹಾಕಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು. ಮಧ್ಯ ಮಧ್ಯೆ ಸಿಕ್ಕರೆ ಮಕ್ಳಿಗೆ ಇಷ್ಟ ಆಗುತ್ತೆ ಅನ್ನೋದಕ್ಕೆ ಗೋಡಂಬಿ ಹಾಕಿದ್ದೀನಿ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಅದನ್ನು ಸ್ಕಿಪ್ ಮಾಡಿ. ಇವಾಗ ನಾನು ಅವಕ್ಕೆ ಗೋಡಂಬಿ ಸ್ವಲ್ಪ ಕೆಂಪಗಾಗಬೇಕು. ಒಣಮೆಣ್ಸಿನ್ಕಾಯಿ ಇನ್ನೂ ಒಂದೆರಡು ಹಾಕಿದ್ರೆ ಚೆನ್ನಾಗಿರುತ್ತೆ ಖಾರವಾಗಿ. ಯಾಕೆಂದರೆ ಬರೀ ಜೀರಿಗೆ ಕರಿಮೆಣಸಲ್ವ, ಜಾಸ್ತಿ ಖಾರ ಇರಲ್ಲ. ನೀವು ಖಾರ ಬೇಕು ಅಂದರೆ ಇನ್ನೊಂದು 4 ಮೆಣಸಿನ್ಕಾಯಿ ಹಾಕ್ಕೋಬೋದು. ನಾನು ಸಾಕು ಅಂತ ಇಟ್ಟಿದ್ದೀನಿ. ಇದಕ್ಕೆ ನಾನು ಸೌತೆಕಾಯಿ ಈರುಳ್ಳಿ ಹಾಕಿ ಮೊಸರು ಬಜ್ಜಿ ಮಾಡಿದ್ದೆ ನೋಡಿ. ಇವಾಗ ನಾನು ಕುಟ್ಕೊಂಡಿರೋದು ಮೆಣಸು ಜೀರಿಗೆ ಇದು 2 ಲೋಟಕ್ಕೆ ನಾನು 1 ಚಮಚ ಮೆಣಸು, 1 ಚಮಚ ಜೀರಿಗೆ ಎರಡೂ ಸೇರಿಸಿ ಕುಟ್ಟಿದ್ದೀನಿ. ಹುರಿದಿಲ್ಲ, ಹಂಗೆ ಮಾಡಿದ್ದೀನಿ. ಅದಕ್ಕೆ ತುಪ್ಪದಲ್ಲಿ ಇಲ್ಲಿ ಫ್ರೈ ಮಾಡಿರೋದು. ಇವಾಗ ಅದೆಲ್ಲ ಆದಮೇಲೆ ನೋಡಿ ಅನ್ನ ರೆಡಿಯಾಗಿದೆ. ನಾನು ಎಷ್ಟು ಮೆತ್ತ ಮಾಡಿದ್ದೀನಿ ಅಂತ ತೋರಿಸ್ತಿದ್ದೀನಿ ನೋಡಿ. ಇಷ್ಟು ಮೆತ್ತಗಾದ್ರೆ ಸಾಕು. ಇನ್ನೂ ಚೂರು ನೀರು ಬೇಕು ಅಂದರೆ ನೀವು ನೀರು ಜಾಸ್ತಿ ಹಾಕ್ಕೋಬೇಕಷ್ಟೇ. ನಾವು ನೀರು ತುಂಬ ಜಾಸ್ತಿ ನಮ್ಗೆ ಇಷ್ಟ ಆಗಲ್ಲ. ಇಷ್ಟ ಆದರೆ ಸ್ವಲ್ಪ ಹೊಟ್ಟೆ ತುಂಬುತ್ತಲ್ಲ, ನೀರಂಗಿರಲ್ಲ ಅಂತೇಳ್ಬಿಟ್ಟು ನಾನು ಆ ಥರ ಮಾಡಿದ್ದೀನಿ. ಇವಾಗ ತುಪ್ಪದಲ್ಲಿ ಒಗ್ಗರಣೆ ಹಾಕಿದ್ದೀವಲ್ಲ, ತುಂಬ ರುಚಿಯಾಗಿತ್ತು. ಅವತ್ತೇ ಅವತ್ತು ಖಾಲಿ ಆಯಿತು. ಸುಮಾರು ನಾನು ಇಲ್ಲಿ 2 ಲೋಟ, 1.5 ಲೋಟ ಅಕ್ಕಿ, ಅರ್ಧ ಲೋಟ ಹೆಸ್ರುಬೇಳೆ ಹಾಕಿ ಮಾಡಿರೋದು ಪೊಂಗಲ್ಲು. ಈ ಥರ ಒಂದು ಸರಿ ಮಾಡಿ ನೀವು, ಗಟ್ಟಿಯಾಗಿ ಚೆನ್ನಾಗಿರುತ್ತೆ. ನಮಸ್ತೆ. ಇದು ವಿಡಿಯೋ ನೋಡಿ ಇಷ್ಟ ಲೈಕ್ ಮಾಡಿ, ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.